ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್. ನಾಡಪ್ರಭು ಕೆಂಪೇಗೌಡ ಬಸ್ ನಿಲ್ದಾಣವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸುತ್ತೇನೆ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದರ ಜೊತೆಗೆ ಲೈಕು ಮತ್ತು ಶೇರು ಎರಡೂ ಮಾಡಿ. ಈ ನಿಲ್ದಾಣ ಇರುವುದು Majestic ಕಿನಲ್ಲಿ, ಅಂದರೆ BMTC bus stand ಪಕ್ಕದಲ್ಲಿ. ಈ ನಿಲ್ದಾಣದ ವಿಶೇಷತೆ ಏನೆಂದರೆ, ಈ ನಿಲ್ದಾಣದಲ್ಲಿ 4ರಿಂದ 5 ಕಡೆ ಸ್ಥಳಗಳಿಗೆ ನೀವು ಹೋಗಲು ಪ್ರತ್ಯೇಕವಾಗಿ ನಿಲ್ದಾಣವನ್ನು ಸಹ ಮಾಡಿದ್ದಾರೆ. ಈ ಬಸ್ ನಿಲ್ದಾಣದಲ್ಲಿ 4ರಿಂದ 5 ನಿಲ್ದಾಣಗಳನ್ನು ಸಹ ಸಪ್ರೇಟ್ ಮಾಡಿದ್ದಾರೆ. ಏಕೆಂದರೆ ಉತ್ತರ ಕರ್ನಾಟಕ ಸೈಡ್ ಹೋಗೋಂಥ ಬಸ್ಗಳು ಸಪ್ರೇಟ್ ನಿಲ್ದಾಣ ಮಾಡಿದ್ದಾರೆ. ಅದೇ ರೀತಿ ದಕ್ಷಿಣ ಕರ್ನಾಟಕಕ್ಕೆ ಹೋಗೋಂಥ ಬಸ್ಗಳಿಗೂ ಸಹ ಸಪ್ರೇಟು ನಿಲ್ದಾಣ ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ಶಿವಮೊಗ್ಗ ಸೈಡ್ ಹೋಗೋವು, ಮಂಗಳೂರು ಸೈಡ್ ಹೋಗೋವು, ಆಮೇಲೆ ಹುಬ್ಳಿ ಧಾರವಾಡ ಸೈಡ್ ಹೋಗೋವು, ಈ ರೀತಿ ಸಪ್ರೇಟು ಬಸ್ ನಿಲ್ದಾಣವೂ ಸಹ ಈ ನಿಲ್ದಾಣದೊಳಗೆ ಮಾಡಿದ್ದಾರೆ. ಈ ನಿಲ್ದಾಣಕ್ಕೆ ದಿನನಿತ್ಯ ಸಾವಿರಾರು ಬಸ್ಗಳು ಬಂದು ಹೋಗುತ್ತವೆ ಗೆಳೆಯರೇ. ಅದೇ ರೀತಿ ಲಕ್ಷಾಂತರ ಪ್ಯಾಸೆಂಜರ್ಗಳು ಸಹ ಈ ನಿಲ್ದಾಣಕ್ಕೆ ಬಂದು ಹೋಗುತ್ತಾರೆ. ನಮ್ಮ ದೇಶದಲ್ಲಿ ಅತಿ ಕಡಿಮೆ ದರದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣ ಒದಗಿಸುವ ಏಕೈಕ ಬಸ್ಸು ಅಂದರೆ ಅದು ನಮ್ಮ KSRTC bus. ನಮ್ಮ KSRTC ಬಸ್ಗಳಲ್ಲಿ ಲೋ ಕ್ಲಾಸ್ ಬಸ್ಗಳಿಂದ ಹಿಡಿದು ಹೈ ಕ್ಲಾಸ್ ಬಸ್ ತನಕಲೂ ಇದ್ದಾವೆ. ಒಳ್ಳೊಳ್ಳೆ ಸುಸಜ್ಜಿತವಾದ ಬಸ್ಗಳು, ವೋಲ್ವೋ ಬಸ್ಗಳು, ಸ್ಲೀಪರ್ ಬಸ್ಗಳು, AC ಬಸ್ಗಳು, ನಾನ್ AC ಬಸ್ಗಳು, ಆರ್ಡಿನರಿ ಬಸ್ಗಳು, ನಮ್ಮ ಬಜೆಟಿಗೆ ತಕ್ಕನಂಗೆ ಓಡಾಡೋಕ್ಕೆ ಅಂತಲೇ ನಮ್ಮ KSRTC ವ್ಯವಸ್ಥೆನೂ ಸಹ ಮಾಡಿದೆ. ಈ ನಿಲ್ದಾಣದಿಂದ ನಮ್ಮ ಕರ್ನಾಟಕದಲ್ಲಿರುವ ಪ್ರತಿಯೊಂದು ಜಿಲ್ಲೆಗೂ ಸಹ ನಾವು ಹೋಗಬಹುದು. ಅದರ ಜೊತೆಗೆ ಪ್ರತಿಯೊಂದು ತಾಲೂಕಿಗೂ ಸಹ ಈ ನಿಲ್ದಾಣದಿಂದ ನೀವು ಪ್ರಯಾಣ ಬೆಳೆಸಬಹುದು. ಅದರ ಜೊತೆಗೆ ಅಕ್ಕಪಕ್ಕದ ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ಮಹಾರಾಷ್ಟ್ರ, ತಮಿಳುನಾಡು, ಗೋವಾ, ಪಾಂಡಿಚೇರಿ ಎಲ್ಲ ರಾಜ್ಯಗಳಿಗೂ ಸಹ ಈ ಬಸ್ ನಿಲ್ದಾಣದಿಂದ ನೀವು ಹೋಗಬಹುದು. ನಮ್ಮ KSRTC ಬಸ್ಗಳ ವಿಶೇಷತೆ ಏನೆಂದರೆ, ಒಳ್ಳೊಳ್ಳೆ ಕಾಸ್ಟ್ಲಿ ಬಸ್ಗಳೆಲ್ಲ ಇದ್ದಾವೆ. ಆದರೂ ಕಡಿಮೆ ರೇಟಲ್ಲಿ ನಮ್ಮನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣ ಸಾಗಾಟ ಮಾಡುತ್ತವೆ ಇವು ಬಸ್ಸುಗಳು. ಅದು ಎಷ್ಟು ಸೇಫ್ಟಿಯಾಗಿ ಸಾಗಾಟ ಮಾಡ್ತವಂದರೆ, ಈ ಬಸ್ಗಳಲ್ಲಿ ಯಾವುದೇ ರೀತಿ ನಮಗೆ ತೊಂದರೆಗಳೇ ಆಗಲ್ಲ. ಅಷ್ಟು ರೀತಿಯಲ್ಲಿ ನಮ್ಮನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಈ ಬಸ್ಗಳಲ್ಲಿ ಹೋಗೋಕ್ಕೆ ಒಂಥರ ಖುಷಿಯಾಗುತ್ತದೆ. ಬೇರೆ ರಾಜ್ಯಗಳ ಬಸ್ಸುಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿರುವ KSRTC ಬಸ್ಗಳು ಒಂಥರ ಡಿಫ್ರೆಂಟು ಗೆಳೆಯರೇ. ಏಕೆಂದರೆ ಅಷ್ಟು ಸುಂದರವಾದ ಅದ್ಭುತವಾದ ಬಸ್ಗಳು ಸಹ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇದ್ದಾವೆ.